ಪ್ರಾಥಮಿಕ ಹಂತದಿಂದ ನಮ್ಮ ಹೋರಾಟ ಎಲ್ಲೋ ಈ ಕೇಸ್ ದಿಕ್ಕನ್ನು ತಪ್ಸಾತೈತೆ ಅಂತ ನಾನು ಮಾಧ್ಯಮ ಮುಖಾಂತರ ಮತ್ತು ಹೋರಾಟಗಳ ಮುಖಾಂತರ ಸಂದೇಶನ ಕೊಟ್ಟಿದ್ದೆ. ಅವ್ರ ಹೋರಾಟಗಾರರು ಕೂಡ ಅದೇ ಬೇಡಿಕೆ ಇತ್ತು. ದೇಶವ್ಯಾಪ್ತಿ, ರಾಜ್ಯವ್ಯಾಪ್ತಿ ಎಲ್ಲ ರೀತಿಯಿಂದ ಎಲ್ಲ ಮಠ, ಎಲ್ಲ ವರ್ಗದವರು ಈ ಹೋರಾಟದ ಕೂಗು ಮುಖ್ಯಮಂತ್ರಿಗಳಿಗೆ ಮುಟ್ಟಿದೆ. ಆವಾಗ ಸರ್ಕಾರ ಎಚ್ಚೆತ್ತಿ ವಹಿಸಿ ಈ ಒಂದು ಸ್ಥಳೀಯವಾಗಿ ನಮಗೆ ನ್ಯಾಯ ಸಿಗಲಿಲ್ಲ ಅಂತ ನನ್ನ ಮನದ ಮಾತು ಅವ್ರಿಗೆ ಹೇಳಿದ್ದೆ. ಒಳಗಡೆ ನಡೀತಕ್ಕಂಥ ಸಂಚು ಯಾರ್ದೋ ಕೈಗೊಂಬೆಯಾಗಿ ಆಯುಕ್ತರು ಕೆಲಸ ಮಾಡತ್ತಾರಂತ ನಾನು ಮಾಧ್ಯಮ ಮುಖಾಂತರ ಹೇಳಿಕೆಯನ್ನು ಕೊಟ್ಟಿದ್ದೆ. ಮತ್ತು ಅದು ಸತ್ಯ, ಇವತ್ತಿನವರೆಗೂ ನಡೀತಾ ಇದೆ, ಈಗೂ ನಡೀತಾ ಇದೆ. ಈಗ ಆದೇಶ ಮಾಡಿದ್ದಾರೆ CID ಕೊಟ್ಟೇನೆ ಅಂತೇಳಿ. ನಾ ಪ್ರಪ್ರಥಮವಾಗಿ ಮುಖ್ಯಮಂತ್ರಿಗಳಿಗೆ ಈ ಒಂದು CIDಗೆ ವಹಿಸಿದ್ದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಕುಟುಂಬದ ವತಿಯಿಂದ, ನನ್ನ ಹೋರಾಟಗಾರರ ವತಿಯಿಂದ, ಎಲ್ಲ ರೀತಿಯಿಂದ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಮತ್ತು ಎಲ್ಲ ಸಮಾಜದ ಮುಖಂಡರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲ ರೈತ ಸಂಘ ಇರ್ಬೋದು, ಎಲ್ಲರ ವತಿಯಿಂದ ಏನು ಹೋರಾಟ ಮಾಡಿ ಮನವಿಯನ್ನು ಕೊಟ್ಟರು. ಅದರಿಂದ ಈ ಫಲ ಈಗ ಮುಖ್ಯಮಂತ್ರಿ ಸರಿಯಾಗಿ ವರದಿಯನ್ನು ತಗೊಂಡು ಈ ಕೇಸನ್ನು ಏನನ್ನು ಮಾಡಬೇಕಂತೇಳಿ ಅವರ ವಿಚಾರ ಮಾಡಿ ಇವತ್ತು ಆದೇಶ ಮಾಡ್ಯಾರ, ಸ್ವಾಗತಿಸ್ತೀನಿ. 101% ಈಗ CID ಆಫೀಸರ್ಗಳು ನನ್ನ ಜೊತೆ ಸಂಪರ್ಕ ಬರ್ತಾರೆ. ಅವರು ಎಲ್ಲ ರೀತಿಯಿಂದ ಎಲ್ಲ ಆ್ಯಂಗಲ್ದಾಗ ಇವನ್ನ ರಿಪೋರ್ಟ್ ತೊಗೊಂಡೇ ಬರ್ತಾರೆ. ಅದ್ರಾಗ ಯಾವ ನಿಷ್ಕಳಂಕವಾಗಿ, ಯಾವುದು ನಿಷ್ಪಾತವಾಗಿ ತನಿಖೆ ಆಗ್ಬೇಕು, ಅದ್ರಾಗ ಯಾವ ಲೋಪದೋಷ ಆಗಬಾರ್ದು, ಆರೋಪಿಗೆ ಗಲ್ಲಿಗೇರಿಸುವಂಥ ಶಿಕ್ಷೆ ಆಗ್ಬೇಕು. ಓಪನ್ TV footage ಇದೆ, ಸಾರ್ವಜನಿಕ ಬೇಡಿಕೆ ಇದೆ, ಅದಕ್ಕೆ ತುರ್ತು ನ್ಯಾಯಾಲಯ ಕೂಡ ಬೇಡಿಕೆ ಇದೆ ಸಾರ್ವಜನಿಕರಲ್ಲಿ, ನಂದು ಮನೆತಂದು ಕೂಡ ಇದೆ. ಅದಕ್ಕೆ ದಯಮಾಡಿ CIDದು ಆಫೀಸರ್ಗೂ ಕೂಡ ನಾನು ಪ್ರಥಮವಾಗಿ ಅವರಿಗೆ ಸ್ವಾಗತಿಸ್ತೇನೆ.
ಈಗ ಅಲ್ಲ, ಮೊದಲು ತಾವೇನು ಹೇಳಿದ್ರಿ, ನಮಗೆ ನ್ಯಾಯ ಸಿಗ್ತದಂತ ಅನುಮಾನ ಇತ್ತು ಅಂತ ಹೇಳಿದ್ರಿ.
ಮತ್ತು
ಈಗ ನಿಮಗೆ ಅಂದ್ರೆ ಅದ್ರ ಬಗ್ಗೆ ಒಂದು ಖಾತ್ರಿ, ಅಂದ್ರೆ ಈಗ ಒಂದು ತನಿಖೆ
ಈಗ ಲೋಕಲ್ಲು ನನಗೆ ಆಯುಕ್ತರಿಂದ ನನಗೆ ಯಾವುದೇ ರೀತಿಯಿಂದ ಸ್ಪಂದನೆ ಕಾಣಲಾರ್ದಕ್ಕೆ ನಾನು ಆ ಹೇಳಿಕೆ ಕೊಟ್ಟಿದ್ದೆ. ಮತ್ತು ಇವತ್ತು ಕೂಡ ಈಗೂ ಸತ್ಯ. ಅವ್ರನ್ನ ಇವೊಂದು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಬೇಕಂತ ಡಿಮಾಂಡು ಕೂಡ ಇಟ್ಟೇನೆ. ಯಾಕಂದ್ರೆ ಹೆಣ್ಣು ಮಗಳ ಕಮಿಷನರೇ ಕೈಯಾಗ ಬಂದೂಕು ಇಟ್ಕೊಂಡು ಅವನ್ನ ಹಾಡಾಗಲೇ TV footage ಇದೆ, ಎತ್ತಂಗಡಿ ಮಾಡ್ಬೇಕು, ಎನ್ಕೌಂಟ್ರ್ ಮಾಡ್ಬೇಕಾಯ್ತು. ಹಾಗೆ ಸುಮ್ಮನೆ ತನಿಖೆ ಮಾಡ್ತಾಯಿದ್ದೀವಿ. ಆರೋಪಿಗಳನ್ನು ರಾಜಾರೋಷವಾಗಿ ಅಡ್ಡಾಡಕ್ಕೆ ಬಿಟ್ಟಾರಲ್ಲ, ಅವ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು, ಟ್ರಾನ್ಸ್ಫರ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು. ಇಂಥ ಅಧಿಕಾರಿಗಳು ನಮ್ಮ ನಗರಕ್ಕೆ ಬರಬಾರ್ದು, ದಕ್ಷ ಆಫೀಸರ್ ಬರಬೇಕು. ಬೇರೆ ದೇಶಗಳಲ್ಲಿ, ಬೇರೆ ರಾಜ್ಯದಲ್ಲಿ ಬೇಕಾದಂಥ ಮುಖ್ಯಮಂತ್ರಿಗಳು ಆದೇಶ ಬೇಕಾಗಿಲ್ಲ, ಏನಿಲ್ಲ. ದಕ್ಷ ಆಫೀಸರ್ನ ಹಾಕಿ ಏನೋ ವ್ಯವಸ್ಥೆ ಮಾಡ್ಬೇಕು ಮಾಡಿದ್ದಾರೆ. ಅವ್ರನ್ನೆಲ್ಲ ಆ ರೀತಿ ಮಾದರಿಯಲ್ಲಿ ಬರುವಂಥ ಆಫೀಸರ್ ಬರಬೇಕಂತ ನಾವು ವಿನಂತಿ ಮಾಡ್ತೇವೆ.